Good morning Travelories. ನಾವು ಇವತ್ತು ಆಮ್, ಒಂದು ಸ್ಮಾಲ್ ಸ್ಕೂಟರ್ ರೆಂಟ್ ಮಾಡಿ ಮಾರಿಷಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ. So this is the scooter and ಎಷ್ಟು ಪೇ ಮಾಡಿದ್ವಿ ಟ್ವೆಂಟಿ ಫೋರ್ ಅವರ್ಸ್ಗೆ?
Eight hundred.
Eight hundred Mauritian rupees, ಅಂದರೆ ನಮ್ಮದು almost double of Indian rupees. So ಈಗ ಹೋಗ್ತಾ ಎಕ್ಸ್ಪ್ಲೋರ್ ಮಾಡೋಣ ಆ್ಯಂಡ್ ಕೀಪ್ ವಾಚಿಂಗ್.
ನಾವೀಗ ಮಾರಿಷಸ್ ಸೌತಲ್ಲಿದ್ದೀವಿ. ನೀವು ಸೌತಿಂದ north end to end trip ಮಾಡಿದ್ರು ಸಹ it's almost eighty kilometers. So ಅದರಿಂದ ಇಲ್ಲಿ ಬೈಕ್ ಟ್ರಿಪ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. You can cover a lot of places ನಿಮಗೆ ಬೈಕ್ ಓಡಿಸೋದು ತುಂಬ ಇಷ್ಟ ಇದ್ದರೆ. ನಮ್ಮದೇನು ಪ್ಲ್ಯಾನ್ ಇಲ್ಲ ಇವತ್ತು, ಜಸ್ಟ್ ಏನಾದರೂ ದಾರಿನಲ್ಲಿ ಆನ್ the way ಏನಾದರೂ ಪ್ಲೇಸಸ್ ಇದ್ದರೆ ನೋಡ್ಕೊಂಡು ಹೋಗೋದು, ಅದೇ ಪ್ಲ್ಯಾನ್ ಇವತ್ತು. ಸೊ ನೋಡೋಣ ದಾರಿಯಲ್ಲಿ ಏನೆಲ್ಲ ಸಿಗ್ಬೋದು. ಛತ್ರಪತಿ ಶಿವಾಜಿ ಪ್ರತಿಮೆ ಮನೆ ಮುಂದೆ ಇಟ್ಕೊಂಡಿದ್ದಾರೆ. ಹಾಗೆ ಎಕ್ಸ್ಪ್ಲೋರ್ ಮಾಡ್ತಾ ನಮಗೆ ಈ ಬ್ಯೂಟಿಫುಲ್ ಆಗಿರುವಂತಹ ಬೀಚ್ ಕಾಣಿಸ್ತು ದಾರಿನಲ್ಲಿ. ತುಂಬ ಜನ ಇಲ್ಲ, ತುಂಬ ಪ್ರಶಾಂತವಾಗಿ ಸೈಲೆಂಟ್ ಆಗಿರುವಂತಹ ಬೀಚ್, ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ಬಟ್ ಇಲ್ಲಿ ಸಂಜೆ ಹೊತ್ತು ಸಿಕ್ಕಾಪಟ್ಟೆ ಅಲೆಗಳು ದೊಡ್ಡದಾಗತ್ತೆ ಅಂತ ಈ ರೀತಿ ಚೀಲ ಅಡ್ಡ ಹಾಕಿದ್ದಾರೆ. ನಾವು ಬೇರೆ ಬೀಚಸಲ್ಲಿ ನೋಡ್ದಂಗೆ ಸಿಕ್ಕಾಪಟ್ಟೆ ಜನ, ಕ್ಯಾಂಪಿಂಗ್ ಅದೇನು ಈ ಬೀಚಲ್ಲಿ ಕಾಣ್ತಾ ಇಲ್ಲ ನಮಗೆ. ಇಲ್ಲಿ ಆಲ್ಮೋಸ್ಟ್ ನಾವಿಬ್ಬರೇ ಅನ್ನೋ ಥರ ಆಗಿದೆ.
ನಾವೀಗ ಬೈಕಲ್ಲಿ ಹಾಗೆ ಬರ್ತಾ ಸೈಡಲ್ಲಿ ಒಂದು ಬ್ಯೂಟಿಫುಲ್ ಪಬ್ಲಿಕ್ ಬೀಚ್ ಇತ್ತು, ಅಲ್ಲೇ ಸ್ಟಾಪ್ ಮಾಡಿದ್ವಿ. ಅಮೇಝಿಂಗ್ ಕಲರ್ಸ್ ಇದು ಲಾ ಪ್ರೆಮ್ಯೂಸ್ ಬೀಚ್ ಅಂತ ಏನೋ ಹೇಳ್ತಾರೆ. It's very beautiful. ಈ ಥರ ತಂಪಾಗಿ ಗಾಳಿ ಬರ್ತಾ ಇದೆ. Amazing trees. Also there is a small museum is here. Colours ಮಾತ್ರ ಅನ್ಬಿಲೀವಬಲ್ ಕಲರ್ಸ್, ಟರ್ಕಾಯ್ಸ್ ಬ್ಲೂ. ಇಲ್ಲಿ ಸಿಕ್ಕಾಪಟ್ಟೆ ಕರೆಂಟ್ ಜಾಸ್ತಿ ಇರುತ್ತೆ ಮಾರಿಷಸ್ಸಲ್ಲಿ, ಅದರಿಂದ ಈ ಥರ ಚೀಲದಲ್ಲಿ ಮಣ್ಣು ತುಂಬಿಸಿ ಇಟ್ಟಿದ್ದಾರೆ. ನೆನ್ನೆ ಇದ್ದಕ್ಕಿದ್ದಂಗೆ ಸೈಕ್ಲೋನ್ ಎಫೆಕ್ಟ್ ಅಂತಲೇ ಹೇಳ್ಬೋದು, ಸಿಕ್ಕಾಪಟ್ಟೆ ಮಳೆ ಇತ್ತು. ನಾವೀಗ ಸೌತ್ ಮಾರಿಷಸ್ಸಲ್ಲಿದ್ದೀವಿ, ಬಟ್ ಇವತ್ತು ಸ್ವಲ್ಪ ಬಿಸಿಲು ಚೆನ್ನಾಗಿದೆ. ಅದರಿಂದ ನಾವು ಬೈಕ್ ರೆಂಟಿಗೆ ತೊಗೊಂಡು just going around the south south and west. ಇಲ್ಲೊಂದು ಪಬ್ಲಿಕ್ ಬೀಚಿಗೆ ಬಂದಿದ್ದೀವಿ. It's like so amazing colour.
Turquoise blue beach ಎಷ್ಟು ಬ್ಯೂಟಿಫುಲ್ ಕಾಣ್ತಾ ಇದೆ.
ಬೀಚ್ ಹೆಸರು ಫ್ರೆಂಚಲ್ಲೇ ಇದೆ, ನಂಗೆ ಓದಕ್ಕೆ ಬರ್ತಾ ಇಲ್ಲ. ಇದಾಗಿತ್ತು ನಮ್ಮ ಬೀಚ್ ವಿಸಿಟ್. ಕಂಟ್ರಿ ಸೈಡ್ ತುಂಬಾ ಪೀಸ್ಫುಲ್ ಆಗಿದೆ. ಎಲ್ಲ ಧರ್ಮದ ಪ್ಲೇಸಸ್ ಇಲ್ಲಿ ನೋಡ್ಬೋದು ನಾವು. ನಮಗೆ ರೋಡ್ಸ್ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಯಿತು. Very well maintained. ಇಡೀ ದೇಶ ಇದೇ ರೀತಿ ಕ್ಲೀನಾಗಿದೆ. ಆ್ಯಂಡ್ ನಿಮಗೆ ಈ ರೀತಿ ಹಳ್ಳ ಕೊಳ್ಳ, ರೋಡ್ ಅಂಡರ್ ಕನ್ಸ್ಟ್ರಕ್ಷನ್ ಏನೂ ಕಾಣಲ್ಲ. Fully built neat roads. ಈ ದೇಶದಲ್ಲಿ ಹಸಿರಿಗೆ ಬರಾನೇ ಇಲ್ಲ ಅಂತ ಹೇಳ್ಬೋದು. ಕಣ್ಣು ಹಾಯಿಸ್ದಲ್ಲೆಲ್ಲ ಹಸಿರಿದೆ, ಬೆಟ್ಟ ಗುಟ್ಟಗಳಿಂದ ತುಂಬಿಕೊಂಡಿದೆ. ತುಂಬಾ ಖುಷಿ ಅನಿಸುತ್ತೆ ಈ ಥರ ನೋಡೋದಕ್ಕೆ. ಇವತ್ತು ಬೈಕ್ ಓಡ್ಸೋಕ್ಕೆ ಹೇಳಿ ಮಾಡಿಸಿರೋ ಥರ ಇದೆ ವೆದರು. ಸ್ವಲ್ಪ ಲೈಟಾಗಿ ಬಿಸಿಲಿದೆ ಅಷ್ಟೆ. ನಮ್ಮ ಸವಾರಿ ಇಲ್ಲಿಗೆ ಬಂದು ನಿಂತಿದೆ. ಇದು Flic En Flac ಅನ್ನುವಂಥ ಏರಿಯಾ. ಇಲ್ಲಿ ಒಂದು ಫೇಮಸ್ ಬೀಚ್ಗೆ ಸನ್ಸೆಟ್ಗೆ ಅಂತ ಬಂದಿದ್ದೀವಿ.
Flic En Flac ಅನ್ನುವಂತಹ ಒಂದು ಬ್ಯೂಟಿಫುಲ್ ಬೀಚಿಗೆ ಬಂದಿದ್ದೀವಿ. Flic En Fla Flic En Flac ಅನ್ನೋ ಏರಿಯಾ ಬಂದು ತುಂಬಾ ಫ್ಯಾನ್ಸಿ ಏರಿಯಾ ಇನ್ ಮಾರಿಷಸ್ ಅಂತ ಹೇಳ್ಬೋದು. ಸೌತಲ್ಲಿ, ಎಕ್ಸಾಕ್ಟ್ಲಿ ಸೌತಲ್ಲಿ ಬರಲ್ಲ, ಪೋರ್ಟ್ ಲೂಯಿಸಿಂದ ಕೆಳಗಡೆ ಇನ್ ಬಿಟ್ವೀನ್ ವೆಸ್ಟಲ್ಲಿ ಬರುತ್ತೆ. It's a very beautiful beach and this area is very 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 posh ಅಂತ ಹೇಳ್ಬೋದು. ದೊಡ್ಡ ದೊಡ್ಡ ಬಂಗ್ಲೋಸು, ವಿಲ್ಲಾಸ್ ಆ ಥರ, ಮತ್ತು ಲಕ್ಸುರಿ ರೆಸ್ಟೋರೆಂಟ್ಸ್ ಆ ಥರ. And a beautiful beautiful beach.
ನಾವೀಗ ಒಂದು ಲೋಕಲ್ ಹೋಟೆಲಲ್ಲಿದ್ದೀವಿ, blue ಬೇನಲ್ಲಿ.
Vlog video ಬನಾತೆ हैं. We have a YouTube channel.
So ಇದು vegetarian food.
We do videos.
ಇದನ್ನೆಲ್ಲ ಬ್ರೆಡ್ಡಲ್ಲಿ ಹಾಕಿ ಕೊಡ್ತಾರೆ ಈಗ ನನಗೆ. ಆ್ಯಂಡ್ ಇದು ಸ್ವೀಟ್.
ಹಾ, ರೋಟಿ.
का बहुत स्वागत है मॉरिशस में।
ಸೊ ಇವರೆಲ್ಲ ಇಂಡಿಯನ್ ಡಿಸೆನ್ಸು, ಭೋಜ್ಪುರಿ ಮಾತಾಡ್ತಾರೆ. ಸೊ ಇವ್ರದ್ದು ಅಂಗಡಿ. ಸೊ ವಿಕಾಸ್, ಮೀನಾಕ್ಷಿ, ಬಬಿತಾಜಿ ಅಂಡ್ ಅಜಯ್ ದೇವ್ಗನ್ ಅವರು. ಹಾಯ್. ಚಂದನಾಗೆ ದಿನಗಳ ನಂತರ ಟೀ ಸಿಕ್ಕಿದಾದ್ಮೇಲೆ ಚಿಗುರ್ಕೊಂಡ್ಬಿಟ್ಟಿದ್ದಾಳೆ. ಹ್ಮ್. ಇಲ್ಲಿ ನೋಡಿ, ಫುಲ್ ವೆಜ್ಜೀಸ್ ಹಾಕ್ಬಿಟ್ಟು ಒಳಗೆ ಬಂದ್ ಮಾಡಿಕೊಟ್ಟಿದ್ದಾರೆ.
ಬನ್ನು.
ಫುಲ್ ಗ್ಲಾಸ್ ತುಂಬಾ ಚಾಯ್. ಹೆಂಗನ್ನಿಸ್ತಾ ಇದೆ ಮೇಡಮ್?
ವುಡ್ ನೋಡಿ ಎಷ್ಟು ಏನಾಗೋಯ್ತು ಅನ್ನೋ ಥರ ಅನಿಸ್ತದೆ ನನಗೆ.
ಬನ್ ವಿತ್ ಆಮ್ಲೆಟ್, ಆಮೇಲೆ ಚಾಯ್, ಆಮೇಲೆ ಬೇರೇನು ಬಜ್ಜಿ ಗಿಜ್ಜಿ ತೊಗೊಂತೀವಿ ನೋಡೋಣ.
ಸೇಮ್ ಉದ್ದಿನ ವಡೆ ಥರ ಅದು.
ಚೆನ್ನಾಗಿದೆನಾ? ಬಿಸಿ ಬಿಸಿ ಫ್ರೆಶ್ ಚಟ್ನಿ ಕೊಟ್ಟಿದ್ದಾರೆ. ಓಹೋ ಹೋ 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 ಹೋ, ಮನೆ ನೆನಪು.
Today is a feast for me.
Thank you brother. ಇದು ಇನ್ನೊಂದು ಟೈಪ್ ಆಫ್ ಬಜ್ಜಿ ತೊಗೊಂಡ್ವಿ. ಕರುಮ್ ಕುರುಮ್ ಕರುಮ್ ಕುರುಮ್.
ಸುನಿಲಿಗೆ ನಾನು ತಿನ್ನೋದು ನೋಡೋದೇ ಆಗಿದೆ ಇವತ್ತು. ಇದು ಒಂಥರ ಸೇಮ್ ಉದ್ದಿನ ಅಲ್ಲ, ಬೇಳೆ ವಡೆ ಬರುತ್ತಲ್ಲ, ಸೇಮ್ ಅದೇ ಥರ ಇದೆ ಟೇಸ್ಟು. ಇಲ್ಲಿ ಒಂದು ವರ್ಲ್ಡ್ ಹೆರಿಟೇಜ್ ಸೈಟ್ ಬೀಚ್ ಇದೆ ಅಂತೆ. ಇದು ಪಾರ್ಕಿಂಗ್ ಏರಿಯಾ. ಪಾರ್ಕಿಂಗೇ ಎಷ್ಟು ಬ್ಯೂಟಿಫುಲ್ ಇದೆ, ಇನ್ನು ಬೀಚ್ ಹೆಂಗಿರಬೇಕು ಅಂತ ನೋಡೋಣ.
ನಾವೀಗ ಇನ್ನೊಂದು ಬ್ಯೂಟಿಫುಲ್ ಆಗಿರೋ ಬೀಚಿಗೆ ಬಂದಿದ್ದೀವಿ. ಇದು ವರ್ಲ್ಡ್ ಹೆರಿಟೇಜ್ ಸೈಟ್ ಸಹ. ಇಲ್ಲಿ ಬಂದಿದ ತಕ್ಷಣನೇ ಎಷ್ಟು ಬ್ಯೂಟಿಫುಲ್ ಆಗಿರೋ ಟ್ರೀಸು, ಕೆಳಗಡೆ ಗ್ರೀನ್ ಗ್ರಾಸ್, ಅದರ ಪಕ್ಕದಲ್ಲಿ ಬ್ಲೂ ಓಷನ್.
ಈ ಟ್ರಿಪ್ ತುಂಬ ಕ್ಯಾಂಡಿಡ್ ಆಗಿಟ್ಟಿದ್ವಿ. ಜಸ್ಟ್ ಹೋಗ್ತಾ ಏನು ಸಿಗತ್ತೆ ನೋಡ್ಕೊಂಡು ಹೋಗೋಣ ಅಂತ. ಅದರಿಂದ ನಾವು ನಮ್ಮ ಸ್ವಿಮ್ಮಿಂಗ್ ಡ್ರೆಸ್ ಏನೂ ತಂದಿರಲಿಲ್ಲ. ಬಟ್ ಇಲ್ಲಿ ನೋಡಿದ್ಮೇಲೆ ನೀರಲ್ಲಿ ಇಳಿಬೇಕು ಅಂತ ತುಂಬ ಆಸೆ ಆಗ್ತದೆ. ಬಟ್ ಏನು ಮಾಡೋದು, ಒಂದೇ ಜೊತೆ ಡ್ರೆಸ್ ತಂದಿದ್ದೀವಿ. ನಾವಿಬ್ಬರು ಲಿಟ್ರಲಿ ಒಂದು ಯಾವುದೋ ಒಂದು ಶಾಪಿಂಗ್ ಅಂಗಡಿಗೆ ಹೋಗೋ ಥರ ನಾರ್ಮಲಾಗಿ ಬಂದಿದ್ದೀವಿ. ಇಲ್ಲೆಲ್ಲರೂ ನಮ್ಮನ್ನು ನೋಡ್ತಿರ್ಬೋದು, ಇವರೇನು ಬೀಚಿಗೆ ಬಂದಿದ್ದಾರಾ ಅಥವಾ ದಿನಸಿ ತೊಗೊಳಕ್ಕೆ ಬಂದಿದ್ದಾರಾ ಅನ್ನೋ ಥರ.
ಸನ್ಸೆಟ್ಗೆ ಚೆನ್ನಾಗಿ ಟೈಮ್ ಒಂದು ಕಡೆ.
ಹವೆವರ್ ನಾವು ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದೀವಿ ಈ ಜಾಗನ.
ಇಲ್ಲಿ ಸನ್ಸೆಟ್ ನೋಡೋಣ ಅಂತಂದರೆ ದೊಡ್ಡ ಕ್ಲೌಡ್ ಒಂದು ಅಡ್ಡ ಬಂದ್ಬಿಟ್ಟಿದೆ. This is the sunset view for you. ನಾವೀಗ ಗ್ಲಾಸ್ ಬೋಟ್ ಅಲ್ಲಿ ಹೋಗ್ತಿದ್ದೀವಿ and also little bit snorkeling ಮಾಡೋಣ ಅಂತ. ಇದು Blue Bay Beach, amazing beach. ನಾವು ಹೋಗೋದು ಇದರಲ್ಲಿ, ಈ ಬೋಟಲ್ಲಿ. So let's go.
Glass boat ಅಂದರೆ ಈ ಥರ ಕೆಳಗಡೆ ಗ್ಲಾಸ್ ಇರುತ್ತೆ, ಅದ್ರ ಮೂಲಕ ನಾವು ಸಮುದ್ರದ ಆಳದಲ್ಲಿರುವಂತಹ ಎಲ್ಲ ಜಲಚರಗಳನ್ನ ನೋಡಬಹುದು.
ಗ್ಲಾಸ್ ಬೋಟ್ ಒಂದು ಚಿಕ್ಕ ಬೋಟ್ ಇರುತ್ತೆ, ಅದರಲ್ಲಿ ಟ್ರಾನ್ಸ್ಪರೆಂಟ್ ಗ್ಲಾಸ್ ಇರುತ್ತೆ. ಸೊ ಅಲ್ಲಿ ನಿಮ್ಮನ್ನ ಒಂದು ರೌಂಡಲ್ಲಿ ಕರ್ಕೊಂಡು ಹೋಗಿ, ಎಲ್ಲಿ ಮರೀನ್ಸ್ ಜಾಸ್ತಿ ಇರುತ್ತೆ, ಯೂಶ್ವಲಿ ಆ ಗ್ರೀನ್ ಪ್ಯಾಚಸ್ ಏನು ಕಾಣ್ತಾ ಇದೆಯಲ್ಲ ಅಲ್ಲಿ ನಿಮಗೆ ಮರೀನ್ ಕಾಣೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಒನ್ ಅವರ್ ಡ್ರೈವ್ ಇದು, ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನೋಡೋಣ ಬನ್ನಿ ಮರೀನು, ಆಮೇಲೆ ಸ್ನಾಕ್ಲಿಂಗ್ ಬಿಡ್ತಾರೆ ನಿಮಗೆ. ಗ್ರೀನ್ ಗ್ಲಾಸ್ ಇರುತ್ತೆ, ಸೊ ಈ ಥರ ನಿಮಗೆ ಅಂಡರ್ ವಾಟರ್ ಕಾಣುತ್ತೆ.
ನಮ್ಮಿಬ್ಬರಿಗೂ ಸ್ವಿಮ್ಮಿಂಗ್ ಬರಲ್ಲ, ಬಟ್ ನನಗೆ ನೀರಂದರೆ ಸಿಕ್ಕಾಪಟ್ಟೆ ಭಯ. ಸೊ ಸುನಿಲ್ ಮಾತ್ರ ಲೈಫ್ ಜಾಕೆಟ್ ಹಾಕ್ಕೊಂಡು ಈ ರೀತಿ ಒಳಗಡೆ ಹೋಗಿ ಸ್ವಲ್ಪ ಅಕ್ವಾಟಿಕ್ ಎಲ್ಲ ನೋಡಿಕೊಂಡು ಬರೋಕ್ಕೆ ಹೋದ. ಬಟ್ ನಾನು ಬೋಟಲ್ಲೇ ಕೂತ್ಕೊಂಡು ಗ್ಲಾಸ್ ಡೋರಲ್ಲಿ ನೋಡ್ತಾ ಇದ್ದೀನಿ. ಈ ಬೋಟ್ ರೈಡ್ ನಮಗೆ ತೌಸಂಡ್ ರುಪೀಸ್ ಪರ್ ಪರ್ಸನ್ ಏನೋ ತೊಗೊಂಡ್ರು, ತೌಸಂಡ್ ಮಾರಿಷನ್ ರುಪೀಸ್. ಆ್ಯಂಡ್ ನಿಮಗೆ ಸ್ನಾಕ್ಲಿಂಗ್ ಗೇರೆಲ್ಲ ಅವರೇ ಕೊಡ್ತಾರೆ. ಸುಮಾರು ಒಂದು ಹತ್ತು ಜನನ ಒಂದು ಬೋಟಲ್ಲಿ ಕುಳಿಸ್ಕೊಂಡು ಹೋಗ್ತಾರೆ.
ಇದಾಗಿತ್ತು ನಮ್ಮ ಮಾರಿಷಿಯಸ್ ಎಕ್ಸ್ಪ್ಲೋರೇಷನ್ ಆನ್ ಬೈಕ್. ಇದೇ ಥರ ಟ್ರಾವೆಲೋರೀಸ್ನ ಸಪೋರ್ಟ್ ಮಾಡ್ತಾ ಇರಿ. ಸಿಗೋಣ ಮುಂದಿನ ವಿಡಿಯೋ ತನಕ. ನಮಸ್ಕಾರ.